ಫಸ್ಟ್ ಐದು ಎಂಟು ಒಂಬತ್ತು ಹನ್ನೊಂದರ ಪಬ್ಲಿಕ್ ಪರೀಕ್ಷೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ನನ್ನ ಪ್ರಕಾರ ಫಿಫ್ತ್ಗೆ ಫಿಫ್ತು ಏತ್ಗೆ I don't think public exam requirement ಇದೆ ಅಂತ. I mean, ನಾವೆಲ್ಲ ಓದಿದ ಸ್ಟೇಟ್ ಬೋರ್ಡಲ್ಲೇ ನಮಗೆಲ್ಲ ನಾರ್ಮಲ್ School ಎಕ್ಸಾಮ್ಸೇ ಇತ್ತು. ಸೆವೆಂತ್ಗೆ ಟೆನ್ಗೆ ಮೇಕ್ ಸೆನ್ಸ್ because ಅವೆರಡು ಮೈಲ್ ಸ್ಟೋನ್ಸ್. ಸೆವೆಂತಿಂದ ಹೈಸ್ಕೂಲಿಗೆ ಹೋಗ್ತಾರೆ, ಅದಾದಮೇಲೆ ಮತ್ತೆ ಟೆಂತಿಂದ ಕಾಲೇಜಿಗೆ ಹೋಗ್ತಾರಲ್ಲ. ಸೊ ಹಾಗಾಗಿ ಆ ಮೈಲ್ ಸ್ಟೋನ್ಸ್ಗೆ public exam it is fine, but ಫಿಫ್ತ್ಗೆ ಏತ್ಗೆ ಲೆವೆನ್ಗೆ I don't think ಆ ರಿಕ್ವೈರ್ಮೆಂಟ್ ಇದೆ ಅಂತ ಸರ್. ಸೊ
ಈಗ ಹಾಗಾದ್ರೆ ಎಕ್ಸಾಮ್ ನಡೆಸುವ ನಡುವೆ ನಿನ್ನೆ ಆದೇಶ ಆಯ್ತು ಸುಪ್ರೀಂ ಕೋರ್ಟಿಂದ, ನಾಳೆಯಿಂದ ಪರೀಕ್ಷೆಗಳಿಲ್ಲ, ಮುಂದೂಡಿದ್ದಾರೆ.
ಹ್ಞೂ
ಏನ್ ಹೇಳ್ತೀರಿ ಪೋಷಕರು, ಮಕ್ಕಳಿಗೆ ಏನ್ ತಿಳುವಳಿಕೆ ಹೇಳ್ತಿದ್ದೀರಿ? ಆಮೇಲೆ ನಿಮಗೆ ಏನ್ ಸಮಸ್ಯೆ ಆಗುತ್ತೆ ಇದರಿಂದ?
ಸರ್, ಆಸ್ ಆಫ್ now ನನಗೆ ಸಮಸ್ಯೆ ಆಗಲ್ಲ because ನನ್ನ ಮಕ್ಕಳಿನ್ನೂ ಚಿಕ್ಕವರು. ಬಟ್ ಇವಾಗ ಆಲ್ರೆಡಿ ಎಕ್ಸಾಮ್ ಬರ್ ಬರೀತಿರೋ ಮಕ್ಕಳಿಗೆ ಅಫ್ಕೋರ್ಸ್ ಅದು ಕಂಟಿನ್ಯೂಟಿ ಹೋಗುತ್ತೆ. ಸೊ ಐದರ್ ಎಕ್ಸಾಮ್ಗಿಂತ ಮುಂಚೆ ಅವ್ರು ಏನಾದ್ರು ತೀರ್ಮಾನ ತಗೊಂಡು ಅದನ್ನು ಅಳವಡಿಸ್ಬೇಕಿತ್ತು, ಇಲ್ಲಾಂದರೆ ಎಕ್ಸಾಮ್ ಮುಗಿದ್ಮೇಲೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ಅದನ್ನು ಅವರು ಜಾರಿಗೆ ತರಬೇಕಿತ್ತು. ಈಗ ಮಧ್ಯದಲ್ಲಿ ಮಾಡಿದ್ರೆ ಪಾಪ ಮಕ್ಕಳು ಅವ್ರು ಓದಬೇಕಾ ಓದಬಾರ್ದಾ, ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಇರ್ತಾರೆ. ಸೊ it's definitely ಅವ್ರಿಗೆ ಅಫೆಕ್ಟ್ ಆಗೇ ಆಗುತ್ತೆ ಸರ್.
ಏನ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಮನವಿ ಮಾಡ್ತೀರಿ ಆಸ್ ಎ ಪೇರೆಂಟ್ ನೀವು?
ಈಗ ಏನು ನಡೀತಿದೆ ನಡಿಯಕ್ಕೆ ಬಿಟ್ಬಿಡಿ. ಆಮೇಲೆ maybe for next academic year ಏನೇನು ಡಿಸಿಷನ್ ತೊಗೊತಾರೋ ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ಬರ್ತಾರಲ್ಲ ಫಿಫ್ತ್ಗೆ ಏತ್ಗೆ, ಅವಾಗ ಆ ಡಿಸಿಷನ್ ಅವಾಗ ತೊಗೊಳ್ಳಿ. ಆ್ಯಸ್ ಆಫ್ now exam ನಡಿಯಕ್ಕೆ ಬಿಟ್ಬಿಡಿ because they are all prepared. ಮಕ್ಕಳು ಆಲ್ರೆಡಿ ಪ್ರಿಪೇರ್ ಆಗಿರ್ತಾರೆ. ಆ್ಯಂಡ್ I think ಇನ್ನೊಂದು ನಾಲ್ಕು ಪೇಪರ್ ಆದರೆ ಎಕ್ಸಾಮ್ ಮುಗ್ದೇ ಹೋಗುತ್ತೆ. So let that continue as it is. ಆಮೇಲೆ ಅದನ್ನು let them take a decision ಹೆಂಗೆ ಸರಿ ಅನ್ಸತ್ತೋ ಆ ಥರ ಅಷ್ಟೇ.
Thank you ma'am. ತಮ್ಮ ಹೆಸರು?
Thank you sir. Deepti.
Sir, ಐದನೇ ಕ್ಲಾಸ್ವರೆಗೆ ಪಬ್ಲಿಕ್ ಎಕ್ಸಾಮ್ ಬೇಕಾಗಿಲ್ಲ ಸರ್. Because ಚಿಕ್ಕ ಮಕ್ಕಳು, ನಾವೆಲ್ಲ ಹೆಂಗಿದ್ವಿ ಆ ಥರ ಆಟ ಆಡ್ಕೊಂಡು ಆರಾಮಾಗಿರಲಿ, ಆಟ ಆಡ್ಕೊಂಡಿರ್ಲಿ. ಚಿಕ್ಕ ಮಕ್ಳು ಬಿಟ್ಬಿಡಿ, ಆರಾಮಾಗಿ ಬಿಟ್ಬಿಡಿ. ಸೆವೆಂತ್ ಏಯ್ತಿಂದ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಏಯ್ತಿಂದ ಬೇಕಾದ್ರೆ ಇಟ್ಕೋಬೋದು. ಯಾಕಂದರೆ ಏಯ್ತಿಂದ ಟೆಂತ್ ಹೋಗೋಷ್ಟು so they have to on track. ಅವಾಗ ಇಟ್ಕೊಂಡ್ರೆ ಆರಾಮಾಗಿ ಮಾಡ್ಕೊತಾರೆ. ಫಿಫ್ತಿಗೆಲ್ಲ should not be.
ಈಗ ಈಗ ಆಗ್ತಿರೋ ಬೆಳವಣಿಗೆ ನೋಡ್ತಿದ್ದೀರಾ ನೀವು. ಕೋರ್ಟ್ ಖಾಸಗಿ ಶಾಲೆಯವರು ಪರೀಕ್ಷೆಗಳು ಈ ಥರದ್ದು ಬೇಡ ಅಂತ ಹೇಳ್ತಾರೆ. ಎಲೆಕ್ಷನ್ ಇದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಕೋರ್ಟಲ್ಲಿ ಹೊಡೆದಾಡ್ತಾ ಇದ್ದಾರೆ, ಫೈಟ್ ಮಾಡ್ತಾ ಇದ್ದಾರೆ. ಇವರಿಬ್ಬರು ಗಲಾಟೆಯಿಂದ ಮಕ್ಕಳು ಎರಡು ಎಕ್ಸಾಮ್ ಬರೆದು ಈಗ ಮುಂದಕ್ಕೆ ಹೋಗಿದೆ ಎಕ್ಸಾಮ್ಸ್. ಮಕ್ಕಳ ಮನಸ್ಥಿತಿ ಹೇಗೆ ಇದೆ ಈ ಥರ ಆದಾಗ?
ಕನ್ಫ್ಯೂಸ್ ಆಗಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಆಗಿರ್ತಾರೆ. ಪೇರೆಂಟ್ಸ್ ಎಫೆಕ್ಟ್ ಆಗುತ್ತೆ. ಅದು ಕರೆಕ್ಟಾಗಿ ಡಿಸಿಷನ್ ತಗೋಬೇಕು.
ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಇದು?
ಎಕ್ಸಾಮ್ ಅರ್ಧಂಬರ್ಧ ಆಗುತ್ತೆ, ಅವರು ಫೋಕಸ್ ಮಾಡಲ್ಲ. Then ಇವಾಗ ಏನು ಮುಂದೆ ಏನು ಎಫರ್ಟ್ ಹಾಕ್ಬೇಕಾ, ಏನು ಮಾಡಬೇಕು, ಇದು ಕನ್ಫ್ಯೂಸ್ ಇರುತ್ತೆ.
ಪೋಷಕರು ನಿಮಗೆ ಎಷ್ಟು ಸಮಸ್ಯೆ ಆಗುತ್ತೆ?
ಪೋಷಕರಿಗೆ ಟು ಬಿ ಆನೆಸ್ಟ್, ನನ್ನ ಮಕ್ಕಳೆಲ್ಲ ಆಗಲೇ ಸೆವೆಂತು, ಒಬ್ಳು ಒಬ್ಳು ಟೆಂತ್ ಬರ್ತಾಳೆ, ಒಬ್ಳು ಸೆವೆಂತ್ ಬರ್ತಾಳೆ. They are good at studies, I don't have any issues.
ಚೆನ್ನಾಗಿ ಓದ್ತಾರೆ.
ಅಂದ್ರೆ ಅವ್ರಿಗೆ ಕನ್ವಿನ್ಸ್ ಮಾಡೋದು ಹೇಗೆ ಅಂತ, ಇದನ್ನ ಹೇಗೆ ತಿಳುವಳಿಕೆ ಹೇಳ್ತೀರಿ?
ಕನ್ವಿನ್ಸ್ ಅಂದರೆ ಲೈಕ್ ನಮ್ಮ ಕೈಲಿ ಏನಿಲ್ಲ, it is depends on the court, high court plus government ಅವರ ಕರೆಕ್ಟಾಗಿ ಡಿಸಿಷನ್ ತಗೊಂಡಿಲ್ಲ. So as a middle class family we have to adjust whatever it is happening. That's what we are we are not not able to change anything. ಅದೇ ಆಗ್ತಿರೋದು. ಸೊ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ನಿಮ್ಮ ಹೆಸರು ಸರ್?
ಲೋಕನಾಥ್.
ಐದು, ಎಂಟು, ಒಂಬತ್ತು, ಹನ್ನೊಂದನೇ ತರಗತಿಗಳ ಪರೀಕ್ಷೆಗಳು ಮುಂದೂಡಿರೋದು ಏನು, ಪೋಷಕರಿಗೆ ಏನು ಹೇಳಿದ್ದೀರಿ?
ಸೊ ಪೋಷಕರಿಗೂ ಗೊಂದಲ, ಶಿಕ್ಷಕರಿಗೂ ಗೊಂದಲ. ಈ ಶಿಕ್ಷಣ ಇಲಾಖೆ ಇದು ಪ್ರತಿ ವರ್ಷದಿಂದ, ಎರಡನೇ ವರ್ಷದಿಂದ ಇದೇ ಸಮಸ್ಯೆ ಆಗ್ತಾ ಇದೆ. ಎಜುಕೇಷನ್ ಮ್ಯಾಟರ್ಸು ಕೋರ್ಟ್ವರೆಗೂ ಹೋಗಲೇಬಾರ್ದು. ಬಟ್ ಈಗ ಏನಾಗಿದೆ, ಈಗಿನ ಪರಿಸ್ಥಿತಿಯಲ್ಲಿ ಈ ಎಕ್ಸಾಮ್ ಅನ್ನೋದು ಮಕ್ಕಳಿಗೆ ಭಯ ಮೂಡಿಸುವಂಥ ಒಂದು ಆತಂಕ ಆಗಿದೆ. ಅದು ಆಗಬಾರ್ದಿತ್ತು. ಶಿಕ್ಷಣ ಇಲಾಖೆ ಅದಕ್ಕೆ ಕನ್ಸರ್ನ್ಡ್ ಏನೇ. ಬಟ್ ಇನ್ನೊಂದೇನೆಂದರೆ, ಈ ಕೋರ್ಟ್ ವಿಚಾರ, ಈ ಶಿಕ್ಷಣ ವಿಚಾರದಲ್ಲಿ ತಲೆ ಹಾಕಬಾರ್ದು. ಬಟ್ ಪ್ರೊಸೀಜರ್ ಇರೋದ್ರಿಂದ ಅದು ಇದೇ ಆಗ್ತಾ ಇದೆ. We are also waiting for the same decision, whatever the department. But today we concerned and inform the students to stay at home only, fifth, eighth and ninth standard students.
ರಜೆ ಕೊಟ್ಟಿದ್ದೀರಾ ಸರ್ ಅವ್ರಿಗೆ?
ರಜಾ ರಜಾ ಕೊಟ್ಟಿದೆ ಸರ್, ಮಕ್ಕಳಿಗೆಲ್ಲ ರಜಾ ಕೊಟ್ಟಿದೆ.
ಎಷ್ಟು ದಿವಸ ಕೊಟ್ಟಿದ್ದೀರಿ ಸರ್? ಅಂದ್ರೆ ಇವತ್ತು ರಜೆ.
ಇವತ್ತೊಂದು ದಿವಸ ಮಾತ್ರ, ಇವತ್ತೊಂದು ದಿವಸ.
ಹೌದು
ಇವತ್ತು ಮಧ್ಯಾಹ್ನದವರೆಗೆ ಏನಾದರೂ ಡಿಪಾರ್ಟ್ಮೆಂಟು ಡಿಸಿಷನ್ ಬಂದರೆ ನಾಳೆಯಿಂದ, even in the beginning also when it was cancelled, at the same time we thought that class exam will continue. But immediately Saturday ಮತ್ತೆ ವರ್ಡಿಕ್ಟ್ ಆಯಿತು, ಎಕ್ಸಾಮ್ಸ್ will continue. ರಜೆಗಳು ಬಂದಿರೋದ್ರಿಂದ ಎಲ್ಲರಿಗೂ ಒಂದು ಗೊಂದಲ ಇರೋದ್ರಿಂದ ಪೋಷಕರಿಗೆ ಆತಂಕ, ಶಿಕ್ಷಕರಿಗೂ ಆತಂಕ, ಮಕ್ಕಳಿಗೆ ಆ ಒಂದು ಭಯ ಮೂಡಿಸ್ತಕ್ಕಂಥ ಒಂದು ಪರಿಸ್ಥಿತಿಯಾಗಿದೆ.
ಸರ್. ಹೀಗೆಲ್ಲ ಪೋಸ್ಟ್ಪೋಂಡ್ ಆಗ್ತಾ ಇದ್ರೆ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ ಸರ್, ಶಿಕ್ಷಕರಿಗೆ ಸಮಸ್ಯೆ ಆಗುತ್ತೆ.
ಸೊ ಮಕ್ಕಳಿಗೆ ಅಲ್ಲ, ಮಕ್ಕಳಿಗೊಂದೇ ಅಲ್ಲ, ಈ ಶಿಕ್ಷಣ ಒಂದು ಆ ಪ್ರೋಸೆಸ್ ಏನಿದೆಯೋ ಅದಕ್ಕೇನೆ ಒಂದು ಬೆಲೆ ಇಲ್ಲ ಅನ್ನಂಗಾಗಿದೆ. ಸೊ ಅದರಿಂದ ಮಕ್ಕಳು ಶಿಕ್ಷಕರ ಬಗ್ಗೆ ಗೌರವ ಇಲ್ಲ, ಪೋಷಕರಿಗೂ ಒಂಥರ ಒಂದು ಅಭಿಮಾನ ಹೋಗ್ತಾ ಇದೆ ಈ ಒಂದು ಪರಿಸ್ಥಿತಿಯಲ್ಲಿ.
ನಿಮ್ಮ ನಿಮಗೆ ಸಮಸ್ಯೆ ಆಗ್ತಿದೆ ಇದು.
ಸೊ ನಮಗೆ ತುಂಬ ಸಮಸ್ಯೆ. ನಿನ್ನೆಯಿಂದ ಫೋನ್ ಕಾಲ್ ಅಟೆಂಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಪೇರೆಂಟ್ಸು ಮಕ್ಕಳೇನು ವರಿ ಮಾಡ್ತಾ ಇಲ್ಲ, ಬಟ್ ಪೇರೆಂಟ್ಸ್ಗಂತೂ ತುಂಬ ಆತಂಕ ಆಗ್ತಾ ಇದೆ.
ಈಗ ಹಾಗಾದ್ರೆ ಇವತ್ತು ರಜೆ ಕೊಟ್ಟಿದ್ದೀರಿ
Yes sir, fifth, eighth, ninth ಸ್ಟ್ಯಾಂಡರ್ಡ್ಗೆಲ್ಲ ರಜಾ ಕೊಟ್ಟಿದೆ. ಬೇರೆ ಕ್ಲಾಸಸ್ ಎಲ್ಲ ರೆಗ್ಯುಲರ್ ಆಗಿ ನಡೀತಾ ಇದೆ. ಇವತ್ತು ಸೆಕೆಂಡ್ ಪಿ ಯು ಎಕ್ಸಾಮ್ ಇದೆ, ಸೆಕೆಂಡ್ ಪಿ ಯು ಎಕ್ಸಾಮು ನಡೀತಾ ಇದೆ. ಸೊ ಅದರಲ್ಲಿ ಅದು ಒಂದು ಗೊಂದಲ. ಸೊ ಆದ್ದರಿಂದ ಒಂದು ಏನು ಬರುತ್ತೋ, ಇವತ್ತು ಒಂದು ಇಲಾಖೆ ಆದೇಶ ಏನು ಬರುತ್ತೋ ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಎಕ್ಸಾಮ್ನ ಡಿಸೈಡ್ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಪರಿಚಯ ಮಾಡಿ.
Sir, Chandramouli, principal of Himanshu Jyothi Kalapeetha, Malleshwaram.